ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಿಂದೂ ಸಂಪ್ರದಾಯದಲ್ಲಿ ಹುಣ್ಣಿಮೆಗೆ ಹೆಚ್ಚಿನ ಮಹತ್ವವನ್ನು ನಾವು ಕೊಡ್ತೀವಿ. ಯಾಕಂದರೆ ಹುಣ್ಣಿಮೆ ದಿನ ನಿಯಮಗಳಿಂದ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಯಾರು ಪೂಜಿಸುತ್ತಾರೋ ಆರಾಧಿಸುತ್ತಾರೋ ಅವರಿಗೆ ಇರುವಂಥ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ಕಳೆದು ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗುತ್ತೆ ಅಂತ ನಂಬಲಾಗುತ್ತೆ. ಅಷ್ಟೇ ಅಲ್ಲದೆ ಹುಣ್ಣಿಮೆ ದಿನ ವಿಶೇಷವಾಗಿ ನದಿಗಳಲ್ಲಿ ಪುಣ್ಯಕ್ಷೇತ್ರಗಳಲ್ಲಿ ಸ್ನಾನ ಮಾಡೋದ್ರಿಂದ ಅನೇಕ ನಮ್ಮ ಪಾಪಕರ್ಮಗಳು ಕಳೆದು ಹೋಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಹುಣ್ಣಿಮೆ ದಿನ ನಮಗೆ ಕೈಲಾದಷ್ಟು ಬಡವರಿಗೆ ಬ್ರಾಹ್ಮಣರಿಗೆ ದಾನ ಮಾಡೋದ್ರಿಂದ ಹಲವಾರು ಪುಣ್ಯ ಫಲಗಳು ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಜೊ ಅಷ್ಟೇ ಅಲ್ಲದೆ ಹುಣ್ಣಿಮೆ ದಿನ ಮನೆಯಲ್ಲಿ ಲಕ್ಷ್ಮೀನಾರಾಯಣರ ಪೂಜೆ ವ್ರತಗಳನ್ನು ಮಾಡುವಂಥದ್ದು ವಿಶೇಷವಾದ ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಮನೆಯಲ್ಲಿ ಹುಣ್ಣಿಮೆ ದಿನ ಲಕ್ಷ್ಮೀ ಪೂಜೆಯನ್ನು, ಮನೆ ದೇವರು ಕುಲದೇವರ ಹೊಸ್ತಿಲ ಪೂಜೆ, ತುಳಸಿ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳ್ತಾರೆ. ಅದರಲ್ಲೂ ಕೂಡ ಹುಣ್ಣಿಮೆ ದಿನ ವಿಶೇಷವಾಗಿ ವಿಷ್ಣುವಿಗೆ ಮತ್ತು ಲಕ್ಷ್ಮಿಗೆ ಪ್ರಿಯವಾದಂಥ ನೆಲ್ಲಿಕಾಯಿ ದೀಪವನ್ನು ಹಚ್ಚೋದ್ರಿಂದ ನಾವೇನೇ ಕೇಳ್ಕೊಂಡ್ರು ಕೂಡ ಬೇಡ್ಕೊಂಡ್ರು ಕೂಡ ಆ ಎಲ್ಲ ಕೋರಿಕೆಗಳು ಆದಷ್ಟು ಬೇಗ ನೆರವೇರುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಹುಣ್ಣಿಮೆ ದಿನ ಈ ನೆಲ್ಲಿಕಾಯಿ ಏನಾದ್ರು ಸಿಕ್ಕರೆ ಅದನ್ನು ಮನೆಗೆ ತಗೊಬಂದರು ಎರಡಾದರೂ ಸರಿ, ಐದು ಅಥವಾ ಒಂಬತ್ತು ಈ ರೀತಿಯಾಗಿ ಲಕ್ಷ್ಮಿಗೆ ವಿಷ್ಣುವಿಗೆ ಪ್ರಿಯವಾದಂಥ ದೀಪಾರಾಧನೆ ಅಂತಲೇ ಹೇಳ್ಬೋದು. ನಾವು ದೀಪವನ್ನು ಹಚ್ಚೋದ್ರಿಂದ ತುಂಬಾ ವಿಶೇಷವಾದ ಫಲಗಳು ನಮಗೆ ದೊರೀತಾ ಹೋಗುತ್ತೆ. ನಾವು ಏನೇ ಕೋರ್ಕೊಂಡು ನಾವೇನೇ ಬೇಡಿಕೆಯನ್ನು ಇಟ್ಟು ಈ ದೀಪವನ್ನು ಹಚ್ಚಿದ್ರೆ ಸಾಕು, ಪ್ರತಿ ಹುಣ್ಣಿಮೆಗೂ ಅಷ್ಟೇ ನಾವು ಈ ಒಂದು ನೆಲ್ಲಿಕಾಯಿ ದೀಪವನ್ನು ನಾವು ಎರಡು, ಐದು, ಒಂಬತ್ತು ಈ ರೀತಿಯಾಗಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಲಕ್ಷ್ಮಿಗೆ ಮತ್ತು ವಿಷ್ಣು ಪರಮಾತ್ಮನಿಗೆ ಈ ದೀಪವನ್ನು ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಅದರಲ್ಲೂ ಕೂಡ ತುಳಸಿ ಮುಂದೆ ಹೊಸ್ತಿಲ ಮುಂದೆ ಹುಣ್ಣಿಮೆ ದಿನ ಈ ದೀಪವನ್ನು ಹಚ್ಚೋದ್ರಿಂದ ನಾವೇನೇ ಬೇಡ್ಕೊಂಡ್ರು ಕೂಡ ಅದೆಲ್ಲ ನೆರವೇರುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ದರಿಂದ ಹುಣ್ಣಿಮೆ ದಿನ ನೀವು ಏನೆಲ್ಲ ಬೇಡ್ಕೊಬೇಕು ಅಂದ್ಕೊಂಡಿರ್ತೀರೋ, ಯಾಕಂದರೆ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು ಇದ್ದೇ ಇರುತ್ತೆ ಅಲ್ವಾ. ಅಂಥವರು ನಾವೆಷ್ಟೇ ಪೂಜೆ ಪುನಸ್ಕಾರ ವ್ರತಗಳ ಮಾಡಿದ್ರೂ ಕೂಡ ನಮಗೆ ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳು ಕಳೆದೇ ಹೋಗ್ತಿಲ್ಲ, ನಮಗೆ ಯಾವುದೇ ರೀತಿಯಂಥ ಬದಲಾವಣೆಗಳು ಕಾಣ್ತಿಲ್ಲ ಕಾಣ್ತಿಲ್ಲ ಅನ್ನೋರು ನೀವು ಈ ರೀತಿಯಾಗಿ ನೀವು ಸಂಕಲ್ಪವನ್ನು ಮಾಡಿಕೊಂಡು ಇಂತಿಷ್ಟು ಹುಣ್ಣಿಮೆಗಳಲ್ಲಿ ನಾವು ನಿಮಗೆ ದೀಪವನ್ನು ಹಚ್ತೀವಿ ಅಂತ ಲಕ್ಷ್ಮೀನಾರಾಯಣನನ್ನು ಬೇಡ್ಕೊಂಡು ನೀವು ಈ ಒಂದು ದೀಪಾರಾಧನೆಯನ್ನು ಮಾಡಿದ್ರೆ ನೀವು ಏನೇ ಕೋರಿಕೆ ಇಟ್ಟು ಪೂಜೆಯನ್ನು ಮಾಡಿದ್ರೂ ಕೂಡ ತುಂಬಾ ಬೇಗನೆ ಆದಷ್ಟು ಬೇಗನೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಆದರೆ ಆದ್ದರಿಂದ ಹುಣ್ಣಿಮೆ ದಿನ ನೆಲ್ಲಿಕಾಯಿ ದೀಪವನ್ನು ಹಚ್ಚೋದು ತುಂಬಾ ಶುಭ ಫಲವನ್ನು ತಂದುಕೊಡುತ್ತೆ. ಆದರೆ ನೆಲ್ಲಿಕಾಯಿ ದೀಪವನ್ನು ಯಾವ ಸಮಯದಲ್ಲಿ ಮಾಡ್ತೀವಿ ಅನ್ನೋದು ತುಂಬಾ ಬಹಳ ಮುಖ್ಯವಾಗುತ್ತೆ. ವಿಶೇಷವಾಗಿ ಹುಣ್ಣಿಮೆ ದಿನ ಸಾಯಂಕಾಲದ ಸಮಯದಲ್ಲಿ, ಅದರಲ್ಲೂ ಕೂಡ ಚಂದ್ರ ಉದಯ ಆಗಿರಬೇಕು. ಚಂದ್ರ ಉದಯ ಆದ ಸಮಯದಲ್ಲಿ ನಾವು ಈ ರೀತಿಯಾಗಿ ನಾವು ಬೆಟ್ಟದ ನೆಲ್ಲಿಕಾಯಿ ದೀಪವನ್ನು ಹಚ್ಚೋದ್ರಿಂದ ತುಂಬಾ ವಿಶೇಷವಾದ ಫಲಗಳು ನಮಗೆ ಸಿಗುತ್ತೆ. ಜೊತೆಗೆ ಮನೆಯಲ್ಲಿ ಸುಖ, ಸಮೃದ್ಧಿ, ಅಷ್ಟೈಶ್ವರ್ಯ ಹೆಚ್ಚಾಗುತ್ತೆ. ಲಕ್ಷ್ಮಿ ಮತ್ತು ವಿಷ್ಣುವಿನ ಅನುಗ್ರಹವೂ ಕೂಡ ದೊರೀತಾ ಹೋಗುತ್ತೆ ಸ್ನೇಹಿತರೆ. ತುಂಬಾ ಸುಲಭ ಈ ದೀಪವನ್ನು ಹಚ್ಚೋದು. ಪ್ರತಿ ಹುಣ್ಣಿಮೆಗಳಲ್ಲಿಯೂ ಈ ರೀತಿ ನೆಲ್ಲಿಕಾಯಿ ದೀಪವನ್ನು ನಾವು ಲಕ್ಷ್ಮಿ ಮತ್ತು ವಿಷ್ಣುವಿಗೆ ಅರ್ಪಿಸೋದ್ರಿಂದ ನಾವು ಏನೇ ಬೇಡಿಕೊಂಡ್ರೂ ಕೂಡ ಅದು ಹಂಡ್ರೆಡ್ ಪರ್ಸೆಂಟ್ ನೆರವೇರುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ನೀವು ಈ ಒಂದು ನೆಲ್ಲಿಕಾಯಿ ದೀಪವನ್ನು ಹುಣ್ಣಿಮೆ ದಿನಗಳಲ್ಲಿ ಬೆಳಗಿಸುವಂಥದ್ದು ತುಂಬಾ ವಿಶೇಷ. ನೋಡೋರಲ್ವ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.